ಹಲೋ, ನಮಸ್ಕಾರ, ಸ್ವಾಗತ Urban Kannadati ಚಾನಲ್ಗೆ. ನನ್ನ ಹೆಸರು ಕವಿತಾ. ಇವತ್ತಿಲ್ಲಿ ನಾನು ಬಾಣಂತಿ ಪುರಿ ಅಥವಾ ಕಡಲೆಪುರಿ ಒಗ್ಗರಣೆ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಸ್ಪೆಷಲಾಗಿ ಈ ಹೆಸರು ಯಾಕೆ ಅಂತ ಕೇಳಿದ್ರೆ, ಮೊದಲನೇದು ಇದನ್ನು ಅವಲಕ್ಕಿ ಪುರಿ ಅಂತ ಸಿಗುತ್ತಲ್ಲ, ಅದರಲ್ಲಿ ಮಾಡಿರೋದು. ನಾರ್ಮಲ್ ಪುರಿ ಶೀತ ಅಂತಾರೆ, ಇದು ಒಳ್ಳೆಯದು, ಹೀಟ್ ಅಂತಾರೆ. ಹಳೆ ಕಾಲದವ್ರು ಹೇಳಿದ್ದು ಸ್ವಲ್ಪ ಆದರೂ ಮಾತು ಕೇಳಬೇಕಲ್ಲ. ಸೊ ಅದನ್ನು ನಮ್ಮಮ್ಮ ನನಗೆ ಮಾಡಿಕೊಟ್ರು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಮತ್ತು ಇಲ್ಲಿ ಡ್ರೈ ಫ್ರೂಟ್ಸ್ ಆ್ಯಂಡ್ ನಟ್ಸ್ ಹಾಕಿದ್ದೀನಿ. ಎದೆ ಹಾಲು ಉಣಿಸೋ ತಾಯಂದಿರಿಗೆ ಬಹಳ ಎನರ್ಜಿ ಬೇಕಾ ಟೈಮಲ್ಲಿ ಅಲ್ವಾ. ಮತ್ತು ಏನೇನೋ ತಿನ್ನಬೇಕು ಅಂತ ಆಸೆ ಆದಾಗ, ಪಥ್ಯನಲ್ಲಿದ್ದಾಗ ಅದು ಇದು ತಿನ್ನೋ ಬದಲು ಈ ಥರ ಹೆಲ್ದಿಯಾಗೆ ಮನೆಯಲ್ಲಿ ತುಪ್ಪದಲ್ಲಿ ಒಗ್ಗರಣೆ ಮಾಡಿ ಮಾಡಿರೋದು ಈ ಕಡಲೆಪುರಿ. ಹಾಗಾಗಿ ಬಾಣಂತಿ ಪುರಿ ಅಂತ ನಮ್ಮಮ್ಮ ಇದನ್ನು ನನ್ನ ಕಸಿನ್ಸ್ಗೆಲ್ಲ ಮಾಡಿಕೊಡ್ತಿದ್ರು, ನನಗೂ ಕೂಡ ಲಾಸ್ಟ್ ಟೈಮ್ ಮಾಡಿಕೊಟ್ಟಿದ್ರು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಎಲ್ಲದಕ್ಕೂ ಮೊದಲು ಒಂದು ದೊಡ್ಡ ಪಾತ್ರೆ ತಗೋಬಿಡಿ, ಯಾಕಂದರೆ ಐದು ಲೀಟ್ರ್ ಕಡಲೆಪುರಿ ಮಾಡೋದನ್ನು ತೋರಿಸ್ತಿದ್ದೀನಿ ನಾನಿಲ್ಲಿ. ನೀವು ಕಡಿಮೆ ಬೇಕಿದ್ರೆ ಮಾಡ್ಕೊಳ್ಬೋದು. ಒಂದು ಕಪ್ಪಷ್ಟು ತುಪ್ಪ, ಎಣ್ಣೆಲಿ ಮಾಡ್ತಾರೆ ಬಾಣಂತಿಯರಿಗೆ ಮತ್ತು ಮಕ್ಳಿಗೆ ಕೊಡೋದ್ರಿಂದ ತುಪ್ಪದಲ್ಲಿ ಮಾಡ್ತಿದ್ದೀನಿ. ಮತ್ತು ಸಾಸಿವೆ ಹಾಕಿ ಅದು ಸಿಡಿಯೋ ತನಕ ಬಿಡಿ. ನೆಕ್ಸ್ಟ್ ಕಡಲೆ ಬೀಜ ನೂರು ಗ್ರಾಮಷ್ಟು. ಎಲ್ಲಾದ್ರೂ ಮೆಜರ್ಮೆಂಟ್ ಇಲ್ಲೂ ತೋರಿಸ್ತಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ನಮ್ಮ kannada ಬ್ಲಾಗಲ್ಲಿ ಕೂಡ ಇರುತ್ತೆ, ಚೆಕ್ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇದೆ. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಬೇಕು, ಸೀಸ್ಲೂಬಾರ್ದು, ಕಡಿಮೆನೂ ಹುರಿದಿರಬಾರ್ದು, ಇಲ್ಲದಿದ್ರೆ ಚೆನ್ನಾಗೇ ಇರೋದಿಲ್ಲ ಕಡಲೆಪುರಿ. ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ತಿದ್ದೀನಿ ಸಿಪ್ಪೆ ಸಮೇತ. ನೆಕ್ಸ್ಟ್ ಬ್ಯಾಡಗಿಕಾಯಿ ಹಾಕ್ತಿದ್ದೀನಿ ಒಂದು ಐದು. ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು, ಬೆಳ್ಳುಳ್ಳಿ ಹುರಿ ಅದು ಒಳ್ಳೆಯದು. ನೆಕ್ಸ್ಟ್ ಐವತ್ತು ಗ್ರಾಮಷ್ಟು ಬಾದಾಮಿ, ಐವತ್ತು ಗ್ರಾಮಷ್ಟು ಗೋಡಂಬಿ. ಬಾದಾಮಿನ ಸಣ್ಣಗೆ ಹೆಚ್ಕೊಂಡು ಗೋಡಂಬಿ ಹಾಗೆ ದಪ್ಪ ದಪ್ಪದಾಗಿ ಮುರಿದು ಹಾಕಿದ್ದೀನಿ, ನೀವು ಹಾಗೆ ಬೇಕಿದ್ರೆ ಹಾಕ್ಕೊಳ್ಬೋದು. ಕರ್ಬೇವು ಯಥೇಚ್ಛವಾಗಿ ಹಾಕಿ, ಮಕ್ಕಳು ನಾವು ಕರ್ಬೇವು ತಿನ್ನೋದು ಒಳ್ಳೆಯದು. ಈ ತುಪ್ಪದಲ್ಲಿ ಹುರಿಯೋದ್ರಿಂದ ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಕರೆಕ್ಟಾಗಿ ಹುರ್ಕೊಳ್ಳಿ. ನೆಕ್ಸ್ಟು ಎಲ್ಲ ಮಿಕ್ಕಿದ್ದ ಸ್ಪೈಸಸ್, ಖಾರದ ಪುಡಿ ಅರ್ಧ ಟೇಬಲ್ ಸ್ಪೂನ್ ಹಾಕ್ತಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಖಾರ ನೋಡ್ಕೊಂಡು, ಮಕ್ಳು ಕೊಡೋದಾದರೆ ಕಮ್ಮಿನೇ ಕೊಡಿ, ಬಾಣಂತೀರು ಕಮ್ಮಿ ಕೊಡ್ತೀರಾ ಅಂದರೆ ಒಳ್ಳೆಯದು, ಇಲ್ಲ ಬರೀ ಮೆಣಸಿನ ಪುಡಿಲೇ ಮಾಡ್ತೀರಾ ಅಂದರೂ ಓಕೆ. ಮೆಣಸು ಹಾಕ್ತಿದ್ದೀನಿ. ನೆಕ್ಸ್ಟು ಅರಿಶಿಣದ ಪುಡಿ, ನೆಕ್ಸ್ಟ್ ಹಿಂಗೆ ಹಾಕ್ತಿದ್ದೀನಿ.
ಉಪ್ಪು ಒಂದು ಟೇಬಲ್ ಸ್ಪೂನಷ್ಟು. ನೆಕ್ಸ್ಟು ಜೀರಿಗೆ. ಈಗ ಕರಿಬೇವು ಮತ್ತು ಜೀರಿಗೆನ ಕೊನೆಯಲ್ಲಿ ಏನಕ್ಕೆ ಹಾಕ್ತಿರೋದು ಅಂದರೆ ಮುಂಚೆನೇ ಹಾಕ್ಬಿಟ್ರೆ ಸೀದಂಗೆ ಆಗ್ಬಿಡುತ್ತೆ, ರುಚಿ ಅಷ್ಟು ಚೆನ್ನಾಗಿರಲ್ಲ. ಅಮ್ಮ ಈ ಥರ ಹಾಕಿದ್ರೆ ಒಳ್ಳೇದಂದರು, ಸೊ ಕಡೆಯದಾಗಿ ಹಾಕ್ತಿದ್ದೀನಿ ಜೀರಿಗೆ. ಮತ್ತು ಕೊಬ್ಬರಿನೂ ಸಣ್ಣದಾಗಿ ಈ ಥರ ಹೆಚ್ಕೊಂಡು ಹಾಕಿ, ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೆ ಯಾವ್ದು ಇಷ್ಟನೋ ಅದನ್ನು ಯಥೇಚ್ಛವಾಗಿ ಹಾಕಿ. ಈಗ ಬೆಳ್ಳುಳ್ಳಿ ಇಷ್ಟ ನನಗೆ, ನಾನು ಜಾಸ್ತಿ ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಸೊ ನೋಡಿಕೊಂಡು ಕಡಲೆ ಬೀಜ, ಗೋಡಂಬಿ, ಬಾದಾಮಿ ಎಷ್ಟು ಬೇಕಾದರೂ ಹಾಕ್ಬೋದು. ಚೆನ್ನಾಗಿ ಹುರಿದಿದ್ದಾದಮೇಲೆ ಒಲೆಯಿಂದ ಕೆಳಗೆ ತೆಗೆದ್ಬಿಡಿ. ನೆಕ್ಸ್ಟ್ ಇದು ಅವಲಕ್ಕಿ ಪುರಿ ನಾನಿಲ್ಲಿ ತೋರಿಸ್ತಾ ಇರೋದು. ಸಪ್ಪೆ ಪುರಿ ಬೇಕಿದ್ರೆ ಅದ್ರಲ್ಲಿ ಮಾಡ್ಬೋದು, ಬಟ್ ಅವಲಕ್ಕಿ ಪುರಿ ಬಾಣಂತೀರ್ಗೆ ಒಳ್ಳೇದು ಅಂತ ನಾನು ಅದನ್ನು ತೊಗೊಂಡು ಬಂದು ಮಾಡ್ತಿದ್ದೀನಿ. ಐದು ಲೀಟ್ರಷ್ಟು ಪುರಿ ಹಾಕಿ ನೆಕ್ಸ್ಟು ಸಕ್ಕರೆ ಪುಡಿ ಎರಡು ಟೇಬಲ್ ಸ್ಪೂನು. ಇದು ಆಪ್ಷನಲ್ಲು, ನೀವು ಬೇಕಿದ್ರೆ ಇದನ್ನು ಸ್ಕಿಪ್ ಮಾಡ್ಬೋದು, ಬಟ್ ತುಂಬ ರುಚಿಯಾಗಿರುತ್ತೆ ಇದನ್ನು ಹಾಕಿದ್ರೆ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮತ್ತೆ ಒಲೆ ಮೇಲೆ ಇಡೋಣ. ಒಂದೊಂದ್ಸರಿ ಫ್ರೆಶ್ ಆಗಿರೋದಿಲ್ಲ ಕಡಲೆಪುರಿ, ಮೆತ್ತಗಾಗ್ಬಿಟ್ಟಿರುತ್ತೆ. ಆವಾಗ ಹಿಂಗೆ ಬಿಸಿ ಮಾಡಿದ್ರೆ ತುಂಬ ಒಳ್ಳೆಯದು. ಮಿಕ್ಸ್ ಮಾಡಿಬಿಟ್ಟು ಸರ್ವ್ ಮಾಡಿ ನಮ್ಮ ಕಡಲೆಪುರಿ ರೆಡಿಯಾಗಿದೆ.
ಬಹಳ ಸುಲಭವಾಗಿ ಮಾಡ್ಬೋದಾದಂಥ ಈ ರೆಸಿಪಿ ನೀವು ಮಕ್ಕಳಿಗೆ ಕೂಡ ಕೊಡ್ಬೋದು. ಇನ್ನೇನು ಎಕ್ಸಾಮ್ ಟೈಮ್ ಈಗ, ನಂತರ ರಜಾ ಬರುತ್ತೆ, ಒಂದು ಡಬ್ಬ ತುಂಬ ಮಾಡಿಟ್ಬಿಟ್ಟು ಬಿಟ್ಟರೆ ಅವರು ಜಂಕ್ ಫುಡ್ ತಿನ್ನೋ ಬದಲು ಮನೇಲೇ ಮಾಡಿರೋ ಹೆಲ್ದಿ ಫುಡ್ ತಿಂತಾರೆ. ಮತ್ತು ಡ್ರೈ ಫ್ರೂಟ್ಸ್, ನಟ್ಸ್ ಇರೋದ್ರಿಂದ ಅವ್ರಿಗೂ ಕೂಡ ಎನರ್ಜಿ ಸಿಗುತ್ತೆ ಹೆಚ್ಚಾಗಿ, ಜಂಪ್ ಇನ್ ಜಂಪ್ ಔಟ್ ಮಾಡ್ತಾ ಇರೋ ಮಕ್ಕಳಿಗೆ ರಜೆ ಟೈಮಲ್ಲಿ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಇದನ್ನು ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಬಹಳಷ್ಟು recipes, again snack option suggestions ನಿಮಗೆ ಹೇಳಬೇಕು ಅಂದರೆ soya chunks fry recipe check ಮಾಡಿ ನಮ್ಮ ಬ್ಲಾಗ್ನಲ್ಲಿ. ಮತ್ತು savoury and caramelised makhana, fox nuts ಇಲ್ಲ ಕಮಲದ ಬೀಜದಲ್ಲಿ, ಪಾಪ್ಡ್ ಲೋಟಸ್ ಸೀಡ್ಸಲ್ಲಿ ಮಾಡಿರುವಂಥ ಇದು ಬಹಳ ಟೇಸ್ಟಿಯಾಗಿರುತ್ತೆ. ಲಾಸ್ಟ್ ಸಂಡೇ ನಾನು ಮಾಡಿದ್ದೆ, ಎಲ್ಲರಿಗೂ ಇಷ್ಟ ಆಯಿತು. ಮತ್ತು almond and dates choco spread jam ಥರ ಯೂಸ್ ಮಾಡ್ಬೋದು ಇದನ್ನು. ಮತ್ತು ಪನೀರ್ ಕ್ರ್ಯಾಕರ್ಸ್ ಬೇಕ್ ಮಾಡಿ ಸರ್ವ್ ಮಾಡುವಂಥದ್ದು ಪನೀರಿನ ರೆಸಿಪಿ ಇದು. ಇವೆಲ್ಲ ವಿಡಿಯೋಸ್ ನಮ್ಮ ಬ್ಲಾಗ್ನಲ್ಲಿ ನಿಮಗೆ ಸಿಗುತ್ತೆ. ಮತ್ತು ನಮ್ಮ ಶಾಪ್ನ ಒಂದ್ಸರಿ ವಿಸಿಟ್ ಮಾಡಿ ನೋಡಿ, shop dot tots and moms dot com. Baby foods, organic home made fresh baby foods ಅಲ್ಲಿ ಸಿಗುತ್ತೆ. ಫಸ್ಟ್ ಟೈಮ್ ಆರ್ಡರ್ ಮಾಡ್ತಿರೋರಿಗೆ ಟೂ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೂಡ ಇದೆ, ಸೊ ಚೆಕ್ ಮಾಡಿ. ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.